ಧಾರವಾಡ ಲೋಕಸಭಾ ಕ್ಷೇತ್ರದಿಂದ ವಿನೋದ್ ಅಸೂಟಿ ಗೆಲುವು ಖಚಿತ ಅಂತ ಮಾಜಿ ಶಾಸಕ ಅಜ್ಜಂಪೀರ್ ಖಾದ್ರಿ ಹೇಳಿದ್ದಾರೆ. ಧಾರವಾಡ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿ ವಿನೋದ್ ಅಸೂಟಿಯವರ ಪ್ರಚಾರಕ್ಕೆ ಹೋದ ಕಡೆಯಲ್ಲೆಲ್ಲ ಜನರು ಬಂದು ನಮಗೆ ಪ್ರೋತ್ಸಾಹ ನೀಡುತ್ತಿದ್ದಾರೆ. ಇದು ತಾವಾಗಿ ಬಂದ ಜನ, ಇದು ತಂದ ಜನ ಅಲ್ಲ. ಹೀಗಾಗಿ ವಿನೋದ್ ಅಸೂಟಿಯವರು ಧಾರವಾಡ ಲೋಕಸಭಾ ಕ್ಷೇತ್ರದಿಂದ ಗೆಲುವು ಸಾಧಿಸೋದು ಖಚಿತ ಅಂತ ಮಾಜಿ ಶಾಸಕ ಅಜ್ಜಂಪೀರ್ ಖಾದ್ರಿ ಸವಣೂರು ತಾಲೂಕಿನ ಬಂಕಾಪುರ ಗ್ರಾಮದಲ್ಲಿ ತಮ್ಮ ಅಭಿಪ್ರಾಯ ವ್ಯಕ್ತಪಡಿಸಿದರು. ವೀರಣ್ಣ ಹಡಪದ, NKS TV4, Lakshmeshwar.
ನಾ ಬಂದ್ ಕುಂತೇನೆ, ಇಷ್ಟು ಜನ ಸೇರಿದ್ದಾರೆ ಅಂದ್ರೆ ಒಬ್ಬೊಬ್ಬರು ಒಂದೊಂದ್ 100 ಓಟ್ ಹಾಕ್ಸುವಂತ ಕೆಪಾಸಿಟಿ ಇರ್ತಕ್ಕಂಥ ಯುವಕರು, ಹಿರಿಯರು, ಮುಖಂಡರು. ಹಾಗಾಗಿ ಎಲ್ಲಾ ಸಮಾಜದವರು ಇವತ್ತು ಅವರು ಇವರು ಅನ್ನೋದೇ ಎಲ್ಲಾ ಸಮಾಜದವರು ಇವತ್ತು ಕಾಂಗ್ರೆಸ್ ಪಕ್ಷಕ್ಕೆ ಧಾರವಾಡ ಲೋಕಸಭಾ ಕ್ಷೇತ್ರದಲ್ಲಿ ಬೆಂಬಲಿಸಲಿಕ್ಕೆ ಸನ್ನದ್ಧರಾಗಿದ್ದಾರೆ. 7ನೇ ತಾರೀಕು ದಿವಸ ಇವತ್ತು ಭಾರಿ ಪ್ರಮಾಣದಲ್ಲಿ ಕಾಂಗ್ರೆಸ್ಸಿನ ಮತದಾರರು ಕಾಂಗ್ರೆಸ್ ಪಕ್ಷಕ್ಕೆ ಆಶೀರ್ವಾದ ಮಾಡ್ತಾರೆ. ನನಗೆ ಬಹಳ ಸಂತೋಷ ಆಗ್ತದೆ. ಇವತ್ತು ಏನು ಇಲ್ಲಿ ಕೇಂದ್ರ ಸಚಿವರಾಗಿರ್ತಕ್ಕಂಥ ಪ್ರಹ್ಲಾದ್ ಜೋಶಿ ಅವರು ಕಳೆದ 20 ವರ್ಷದಿಂದ
ಮತ್ತೆ ನೀವು ಧಾರವಾಡ ಲೋಕಸಭಾ ಕ್ಷೇತ್ರ ಅಭ್ಯರ್ಥಿ ವಿನೋದ ಶೆಟ್ಟಿ ಅವರ ಗೆಲುವು ಖಚಿತ ಅಂತ ಹೇಳ್ತೀರಾ?
ವಿನೋದ್ ಅಸೂಟಿ ಅವರು ಭಾರಿ ಲೀಡ್ಲೆ ಗೆಲ್ತಾರೆ. ಯಾಕೆಂದ್ರೆ ಇವರು ಬಿಜೆಪಿ ಅಭ್ಯರ್ಥಿ ಪ್ರಹ್ಲಾದ್ ಜೋಶಿ ಅವ್ರ ಬಗ್ಗೆ ಬಹಳಷ್ಟು ಆಕ್ಟಿಂಗ್ ಕಂಪ್ರೆಸ್ ಇದೆ, ಆಮೇಲೆ ನೆಗೆಟಿವ್ ಇದೆ. ಅವ್ರು ಹೈಟೆಕ್ ಪಾಲಿಟಿಕ್ಸ್ ಮಾಡಿದ್ದಾರೆ. ಕೇವಲ ಅವರು ಇಲೆಕ್ಷನ್ ಬಂದಾಗ ಅಷ್ಟೇ ವೋಟ್ ತಗೊಂಡು ಹೋಗ್ಯಾರ, ಆಮೇಲೆ ಬಂದಿಲ್ಲ, ಆಮೇಲೆ ಯಾವುದೂ ಯೋಜನೆ ಕೊಟ್ಟಿಲ್ಲ. ಈ ತರ ಜನರಿಗೆ, ಬಡವರಿಗೆ ಬಹಳ ಸಿಟ್ಟಿದೆ ಬಿಜೆಪಿ ಮೇಲೆ. ಅದು ನಮಗೆ ಅದರದ್ದು ಲಾಭ. ಮತ್ತು ವಿಶೇಷವಾಗಿ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರ ಕಾಂಗ್ರೆಸ್ ಪಕ್ಷದ ಸಾಧನೆಗಳು, ಗ್ಯಾರಂಟಿಗಳು ಬಹಳ ಶ್ರೀರಕ್ಷೆ ನಮ್ಗೆ. ಜೊತೆಗೆ ನಮ್ಮೆಲ್ಲ ಸಂಘಟನೆ, ನಾವೆಲ್ಲ ದಿನನಿತ್ಯ ಜನರ ಜೊತೆ ಇರ್ತೀವಿ. ಬೆಳಿಗ್ಗೆ 24x7 ನಾವು ಜನರ ಸರ್ವಿಸ್ನಾಗ ಇಲೆಕ್ಷನ್ ಐತೆ ಅಂತ ಅಷ್ಟಲ್ಲ, ಇಲೆಕ್ಷನ್ ಇಲ್ದಾಗೂ ಹಿಂಗೆ ಇರ್ತೀವಿ, ಇಲೆಕ್ಷನ್ ಬಂದಾಗೂ ಹಿಂಗೆ ಇರ್ತೀವಿ. ಹಾಗಾಗಿ ಇಷ್ಟು ಜನ ನಮ್ಮ ಜೊತೆ ಬಂದಿದ್ದಾರೆ. ನಾವ್ ಎಲ್ಲರೂ ಹೋಗಿ ನಿಂತ್ಕೊಂಡ್ರೆ ಒಂದ್ 100-200 ಜನ ಸೇರ್ತಾರೆ. ಮತ್ತೆ ಇವೆಲ್ಲ ಬಂದ ಮಂದಿ, ತಂದ ಮಂದಿ ಮುಂದೆ ಭಾಷಣ ಮಾಡೋದು ಬೇರೆ, ಬಂದ ಮಂದಿ ಮುಂದೆ ಭಾಷಣ ಮಾಡೋದು. ಬಂದ ಮಂದಿ, ಬಂದಿದ್ ಮಂದಿ ಓಟ್ ಹಾಕ್ತಾರೆ, ತಂದಿದ್ ಮಂದಿ ತಪಸ್ಕೊಂಡು ಹೋಗ್ತಾರೆ. ಹಾಗಾಗಿ ಈ ಕೆಲಸ ನಾವು ಮಾಡ್ತಾ ಇದ್ದೀವಿ. ಬಂದ ಮಂದಿ ನೋಡ್ರಿ, ಇಲ್ಲೇ ಬಂದ ಮಂದಿ ಇವರೆಲ್ಲ, ನಾವ್ ಇವ್ರಿಗೆ ಏನು ಗೊತ್ತಿಲ್ಲ. ಧನ್ಯವಾದಗಳು. ವಿನೋದ್ ಅಸೂಟಿ ಗೆಲುವು ಖಚಿತ. ಸಂತೋಷ್ ಲಾಡ್ ಅವರ ನಾಯಕತ್ವದಲ್ಲಿ, ಸಂತೋಷ್ ಲಾಡ್ ಸಾಹೇಬರ ಏನಿವತ್ತು ಮಾರ್ಗದರ್ಶನದಲ್ಲಿ ನಾವೆಲ್ಲ 8 ಅಸೆಂಬ್ಲಿಯಲ್ಲಿ ಬಹಳ ಪ್ರಾಮಾಣಿಕವಾಗಿ, ಬಹಳ ಏನು ಹುರುಪಿನಿಂದ, ಯಾವುದೇ ಬಿಡುವಿಲ್ದಂಗೆ ನಮ್ಮೆಲ್ಲ ಕೆಲಸ ಬದಿಗೊತ್ತಿ ನಾವು ಚುನಾವಣೆ ಮಾಡ್ತಾ ಇದ್ದೀವಿ.
Thank you, thank you sir, thank you.
ಗೆಲುವು ಖಚಿತ. ಧನ್ಯವಾದಗಳು.
ನಿಮ್ಮ ಗ್ಯಾರಂಟಿ ಯೋಜನೆಗಳು ಎಲ್ಲ ಕೊಟ್ಟಿದ್ದೀರಿ. ಆ ಗ್ಯಾರಂಟಿ ಯೋಜನೆಗಳ ಬಗ್ಗೆ ಬಿಜೆಪಿ ಅವರು ಅಪಪ್ರಚಾರವನ್ನು ಮಾಡ್ತಾ ಇದ್ದಾರೆ. ಈ ಬಗ್ಗೆ ಏನ್ ಹೇಳಕ್ ಬಯಸ್ತೀರಿ?
ನೋಡಿ, ಅವರು ಅಪಪ್ರಚಾರ ಮಾಡಿದ್ರೆ ನಿಶಿಮ್ರವರು ಬಿಜೆಪಿ ಅವರು, ಅವ್ರದ್ದೇ ಗ್ಯಾರಂಟಿ ಅವ್ರಿಗೆ ಗೊತ್ತಿಲ್ಲ. ನಮ್ ಗ್ಯಾರಂಟಿ ಬಗ್ಗೆ ಏನ್ ಮಾಡ್ತಾರ ಅವರು?
ನಿಮ್ಗೆ ಗ್ಯಾರಂಟಿ ಮುಟ್ಟಲ್ಲ ನಿಮ್ದು
ಅವ್ರದ್ದೇ ಗ್ಯಾರಂಟಿ ಇಲ್ಲ,
ಲೋಕಸಭೆ ಚುನಾವಣೆ ಮುಗಿದ ನಂತರ ಎಲ್ಲ ಗ್ಯಾರಂಟಿ ಹೋಗ್ತಾವ.
ಅನ್ನೋ ಒಂದು ವಿಚಾರ.
ಪ್ರಶ್ನೆನಿಲ್ಲ. ನೋಡಿ, ಮಾನ್ಯ ಮುಖ್ಯಮಂತ್ರಿಗಳು ಡೆಪ್ಟಿ CM, CM ಸಾಹೇಬರು ಈಗಾಗಲೇ ಗ್ಯಾರಂಟಿ ಹೆಂಗ ಸಮರ್ಥವಾಗಿ ಇಂಪ್ಲಿಮೆಂಟ್ ಮಾಡಿದ್ದಾರೆ, ಆ ಪ್ರಕಾರ ಮುಂದೆ ಕಳೆದ ಮುಂದಿನ 5 ವರ್ಷನೂ ನಡೀತಿದೆ. ಮತ್ ಮುಂದಿನ 2028 ಲೋಕಸಭಾ ಚುನಾವಣೆ ಮತ್ತೆ ಕಾಂಗ್ರೆಸ್ ಬರ್ತದೆ. ಈ ಗ್ಯಾರಂಟಿ ನಮ್ಗೆ ಸಿರಿ ರಕ್ಷೆ ಬಹಳ ಪ್ರಾಮಾಣಿಕವಾಗಿ ಗ್ಯಾರಂಟಿ ಮುಟ್ಟಿದೆ. ಈ ಬಡವರಿಗೆ, ರೈತರಿಗೆ, ಕೂಲಿ ಕಾರ್ಮಿಕರಿಗೆ ಮುಟ್ಟುವಂತ ಕೆಲಸ ಆಗಿದೆ. ಇವತ್ತು ಕೇಂದ್ರದವರು ಅಕ್ಕಿ ಕೊಡ್ಲಿಲ್ಲ, ಕೇಂದ್ರದವರು ಅಪಪ್ರಚಾರ ಮಾಡಿದ್ರು, ಅಪಪ್ರಚಾರ ಮಾಡಿದ್ರು ಕೊಡಕತ್ತೀವಲ್ಲ. ದಿವಾಳಿ ಹೇಳ್ತೈತಿ ಅದ್ರು ಎಲ್ಲಿ ದಿವಾಳಿ ಹೇಳ್ತೈತಿ? ಇವ್ರು ದಿವಾಳಿ ಅಪ್ಸಾರು, ದೇಶದ ಜನರು ದಿವಾಳಿ ಅಪ್ಸಾರ. ಇವರು ಜನರಿಗೆ ಸುಳ್ಳು ಭರವಸೆ ಕೊಟ್ಟಾರ, ಏನ್ ನುಡಿದಿದ್ರು ನಡ್ಕೊಂಡಿಲ್ಲ.